ಜನ್ಧನ್ ಯೋಜನಾ ಅಂತ ಹೇಳಿದ್ರಿ. ಜನ್ಧನ್ ಯೋಜನೆಗೆ 26 ಕೋಟಿ 30 ಕೋಟಿ ಅಕೌಂಟ್ಗಳು ತೆಗೆದ್ರಿ. ಏನಾಯ್ತು ಜನ್ಧನ್ ಯೋಜನೆಯಲ್ಲಿ? ಜನ್ಧನ್ ಯೋಜನೆ ಏನಾಯ್ತು? ಕೋವಿಡ್ ಸಂದರ್ಭದಲ್ಲಿ 45 ಲಕ್ಷ ಜನ ತೀರೋದ್ರು. ಅದ್ರ ಬಗ್ಗೆ ಚರ್ಚೆ ಆಗ್ಬೇಕು. ನೀವು ಸ್ವಂತ ಟ್ರಸ್ಟ್ ಮಾಡ್ಕೊಂಡ್ರಿ, ಟ್ರಸ್ಟ್ ಮಾಡ್ಕೊಂಡು 30,000 ಕೋಟಿ ತಗೊಂಡ್ರಿ, ನಿಮ್ಮ ಹೆಸರ ಮೇಲೆ ಒಂದು ಸ್ಟೇಡಿಯಂ ಕಟ್ಕೊಂಡ್ರಿ, ಎಲ್ಲ ಆಸ್ಪತ್ರೆ ಕಟ್ಟಿದೀರಾ. ಈಗ ಏನ್ ಪ್ರಶ್ನೆಗಳು ಏನ್ ಕೇಳ್ಬೇಕು? ವಂದೇ ಭಾರತ್, ವಂದೇ ಭಾರತ್ ಟೋಟಲ್ ಇಲ್ಲಿವರೆಗೆ 12,600 ಟ್ರೈನ್ಗಳು ಅದಾವೆ ದೇಶದಲ್ಲಿ. 70-75 ಟ್ರೈನ್ಗಳು ವಂದೇ ಭಾರತ್ ಮುಂದೆ ಒಂದು ಬಾಕ್ಸ್ ಮಾಡಿ ವಂದೇ ಭಾರತ್ ಚೇಂಜ್ ಮಾಡಿದ್ದಾರೆ. ಮತ್ತೆ ಅದ್ರ ಪಬ್ಲಿಸಿಟಿ ಪಡ್ಕೊಂಡ್ರಲ್ಲ, 75 ಟ್ರೈನ್ ಮಾಡಿ ಇಡೀ ದೇಶಕ್ಕೆ 12,600 ಟ್ರೈನ್ಗಳು ಇದಾವೆ. ಅದರಲ್ಲಿ ಈಗ ಇತ್ತೀಚೆಗೆ ಮೊದಲು 35 ಇತ್ತು, ಈಗೆಲ್ಲ 70ವರೆಗೆ ಬಂದಿದೆ. ಇಷ್ಟು ಮಾಡ್ಕೊಂಡು ಏನ್ ಪಬ್ಲಿಸಿಟಿ ತಗೊಂಡಿರ್ತಕ್ಕಂಥದ್ದು? ಇದ್ರ ಬಗ್ಗೆ ಇದನ್ನ ಚರ್ಚೆ ಪ್ರಮುಖವಾಗಿ ನಮ್ಮ ಚರ್ಚೆ ಇದೇ ಇರ್ತದೆ. ನಾವೇನ್ ವೈಯಕ್ತಿಕವಾಗಿ ಯಾರಿಗೆ ಬೈದಿಲ್ಲ. pralhadjoshi ಸಾಹೇಬ್ರು ಇವತ್ತು ನಾನು ಇವತ್ತು ಬೈದನ್ ಕೊಡಲ್ಲ. ಅವ್ರು ಹೇಳ್ತಾರೆ santosh lad ನಮ್ಮನ್ನು ಬೈತಾನೆ, ಮೋದಿ ಅವ್ರಿಗೆ ಬೈತಾನೆ. ನಾವು ಮೋದಿ ಸಾಹೇಬ್ರು ಯಾವಾಗ ಬೈದಿದ್ದೀವಿ? ಮೋದಿ ಸಾಹೇಬ್ರು ಯಾವಾಗ ಬೈದಿದ್ದೀವಿ? ಪಾಸ್ಪೋರ್ಟ್ ವಿಚಾರ ಮಾಡಿದ್ವಿ. ಪಾಸ್ಪೋರ್ಟ್ ಇವತ್ತು 85ನೇ ಸ್ಥಾನದಲ್ಲಿದೆ ಈ ದೇಶದ. ಪವರ್ಫುಲ್ ಅಂತ ನೀವ್ ಹೇಳ್ತೀರ ತಾನೆ? ಪವರ್ಫುಲ್ ಅಂತ ನೀವ್ ಹೇಳ್ತೀರಿ. 2.5 ಕೋಟಿ ಜನ ಪಾಸ್ಪೋರ್ಟ್ ನ ಸರೆಂಡರ್ ಮಾಡಿದಾರೆ ಈ ದೇಶದಲ್ಲಿ, ನಮಗೆ ಸಿಟಿಸನ್ಶಿಪ್ ಬೇಡ ಅಂತ ಹೇಳಿ. ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು ಬೇಡ? ಮತ್ತೆ ಎದ್ರ ಬಗ್ಗೆ ಚರ್ಚೆ ಮಾಡ್ಬೇಕು ನೀವು?
ಸರ್, ಈಗ ಗ್ಯಾರಂಟಿ ವಿಚಾರದಲ್ಲಿ ನಿಮ್ಮನ್ನ ಕಾಪಿ ಮಾಡ್ತಾ ಇದಾರೆ?
ನೀವ್ರನ್ನ ಕೇಳ್ರಿ.
ಮೋದಿ ಗ್ಯಾರಂಟಿ.
ಈಗ
ಅಲ್ಲಲ್ಲ, ಯಾಕಂದ್ರೆ ಅವ್ರು ಹಾಕೊಂಡಿದ್ದಾರೆ ಮೋದಿ ಗ್ಯಾರಂಟಿ.
ಗ್ಯಾರಂಟಿ ಅನ್ನೋ ಪದ ಇರಲಿಲ್ಲ. ಈಗ ಮೋದಿ ಸಾಹೇಬ್ರದ್ದು ಅವರೇ ಗ್ಯಾರಂಟಿ ಅಂತ ನೀವು ಕೇಳ್ಬೇಕಲ್ಲ ಅವ್ರನ್ನ.
ಅಲ್ಲ, ಅವ್ರು ಟೀಕೆ ಮಾಡ್ತಿದ್ರು ಮೊದಲು.
ಅದೇ ನೀವ್ ಅವ್ರನ್ನ ಕೇಳ್ಬೇಕಲ್ಲ. ಈಗ ಗ್ಯಾರಂಟಿ ಯಾಕ್ರಿ ಕಾಂಗ್ರೆಸ್ ಪಕ್ಷದ ಯಾಕೆ ಕಾಪಿ ಮಾಡ್ರಿ ಅಂತ ಕೇಳ್ರಿ. ಈಗ ನೋಡ್ರಿ, ಎಕ್ಸ್ಪೋಸ್ ಮಾಡತಕ್ಕಂಥದ್ದು ನಾವ್ ಎಷ್ಟು ಮಾಡಿದ್ರು ಕೂಡ ಒಂದ್ ಲೆಕ್ಕಕ್ಕೆ ನೀವು ಕೂಡ ಅವ್ರನ್ನ ಎಕ್ಸ್ಪೋಸ್ ಮಾಡ್ಬೇಕು, ನಮ್ಮನ್ನ ಎಕ್ಸ್ಪೋಸ್ ಮಾಡ್ಬೇಕು. ನೀವು ಅವ್ರನ್ನ ಕೇಳಿದೇ ಪ್ರಶ್ನೆ, ಕೇಳಿರ್ತಕ್ಕಂಥ ಪ್ರಶ್ನೆಗೆ ಅಷ್ಟೇ ಉತ್ತರ ಕೇಳಿ. ಅವ್ರು ಕೊಡೋದಲ್ಲ ಉತ್ತರ, ಏನೋ ಒಂದ್ ಹೇಳೋಗ್ಬಿಡ್ತಾರೆ. ಡಾಲರ್ ಯಾಕ್ರಿ ಜಾಸ್ತಿ ಆಯ್ತು ಅಂತಂದ್ರೆ santosh lad ಬೈಕ್ ಇಟ್ಕೊಂಡಾರೆ, santosh lad ಮಿನಿಸ್ಟರ್ ತೆಗೆದು ಬಿಡ್ತಾರೆ, ಈ ತರ ಹೇಳಿದ್ರೆ ಅದಕ್ಕೆ ನಾವೇನ್ ಉತ್ತರ ಕೊಡೋದು ಹೇಳ?
ಅಭಿವೃದ್ಧಿ ಬಗ್ಗೆ ಚರ್ಚೆ ಆಗ್ತಿಲ್ಲ, ರಾಮನ ಬಗ್ಗೆ ಚರ್ಚೆ.
ಅಭಿವೃದ್ಧಿ ಬಗ್ಗೆನೇ ಚರ್ಚೆ ಆಗ್ಬೇಕು.
2-3 ತಿಂಗಳ ಹಿಂದೆನೆ ಹೇಳಿದ್ರು ಸರ್, ಪಾಕಿಸ್ತಾನ ಬರುತ್ತೆ, ಅಫ್ಘಾನಿಸ್ತಾನ ಬರುತ್ತೆ, ಬಾಂಬ್ ಬರುತ್ತೆ.
ಈಗ ಬಂದಂಗೆ ಬರಬೇಕು
ಎಕ್ಸಾಂಪಲ್ ಕರ್ನಾಟಕದಾಗ ಬಂತು, ಪಾಕಿಸ್ತಾನ ಬಂತು, ಬಾಂಬ್ ಬ್ಲಾಸ್ಟ್ ಕೂಡ ಆಯ್ತು. ಮತ್ತು ಬೆದರಿಕೆ ಹಾಕಿದ್ರು, ಸ್ವತಃ CM DCM ಗೆ ಬೆದರಿಕೆ ಹಾಕಿದ್ರು ಸರ್.
ಅದ್ರಿ. ಈಗ ಬೆದರಿಕೆ ಆಗ್ತಕ್ಕಂಥದ್ದು, ಈ ಹಾಕ್ಸ್ ಕಾಲ್ ಮಾಡ್ತಕ್ಕಂಥದ್ದು ಬಹಳ ಜನ ಎಲ್ಲ ಸ್ಟೇಟ್ಗಳು ಆಗಿದ್ದಾರೆ. ಅದೇ ಚರ್ಚೆ ಅಲ್ಲಲ್ಲ ಅದು ಹೇಳ್ತಿರೋದು. ಈಗ ಅದೇ ಚರ್ಚೆ ಮಾಡ್ಬೇಕಾಗ್ತದೆ ನಾವು. ಈಗ ಈ ಎಲೆಕ್ಷನ್ ಬಂದಾಗ ಚರ್ಚೆ ಇದೆ ಯಾಕೆ ತಗೋಬೇಕು? ಆಯ್ತು, ಇನ್ಸಿಡೆಂಟ್ ಆಗಿದೆ, ಅದ್ರ ಬಗ್ಗೆ ಚರ್ಚೆ ಆಯ್ತು, ಸದನದಲ್ಲಿ ಅದೇ ಗಲಾಟೆ ಆಯ್ತು, ಅದ್ರ ಬಗ್ಗೆ ಸಮರ್ಪಕವಾಗಿ ಉತ್ತರ ಆಯ್ತು. ಈಗಿರೋದೇನು, 10 ವರ್ಷದ ನೀವೇನ್ ಕೆಲಸ ಮಾಡಿರಿ ಹೇಳ್ರಿ ಅಂತಂದ್ರೆ ಬರೀ ನಾವು ಟೆಂಪಲ್ ಕಟ್ಟೀವಿ, ನಾವು ಟೆಂಪಲ್ ಕಟ್ಟೀವಿ, ಟೆಂಪಲ್ ಕಟ್ಟೀವಿ, ಇದನ್ನೇ ಬೇರೆ ಏನ್ ನಡೀತೈತೆ? ನೀವು ವಾಟ್ಸಪ್ನಾಗೆಲ್ಲ ಏನ್ ನಡೀತದೆ ಮತ್ತೆ ಏನ್ ನಡೀತೇನು?
ಎದ್ರ ಬಗ್ಗೆ ಚರ್ಚೆ ಆಗ್ಬೇಕು ನಮಗೂ ಅರ್ಥ ಆಗೋದು. ಅದಕ್ಕೆ ನಮ್ದು ಅಷ್ಟೇ ಪ್ರಮುಖ ಪ್ರಶ್ನೆಗಳು, ಆ ಪ್ರಶ್ನೆ ಬಿಟ್ಟು ನಾವು ಬೇರೆ ಏನು ಕೇಳಕ್ ಹೋಗೋದಿಲ್ಲ.
ತಾವೇ ಒಂದು ವೇದಿಕೆ ರೆಡಿ ಮಾಡ್ತೀರಿ ಸರ್, ಈ ಸಂಬಂಧಪಟ್ಟಂಗೆ ಆಹ್ವಾನ ಕೊಡ್ತೀವಿ.
ಮಾಡ್ತೀವಿ ಅಲ್ರಿ. ವೇದಿಕೆ ಯಾಕೆ ನಾವು ಕೇಳಿದ ಪ್ರಶ್ನೆ ಉತ್ತರ ಕೊಟ್ಬಿಟ್ರೆ ಆಯ್ತು. ವೇದಿಕೆ ಯಾಕೆ ಟೈಮ್ ಯಾಕೆ ವೇಸ್ಟ್? ಹೋಗಿ ಕೇಳೋದು ಸರ್ ಡಾಲರ್ ಅವ್ರು ಹೇಳಿದ್ ಕರೆಕ್ಟ್ ಅಲ್ಲ, ಯಾಕೆ ಸರ್ ವೀಕ್ ಆಗಿ ತಲೆ ಹೇಳ್ಬಿಟ್ರೆ ಮತ್ತೆ ವೇದಿಕೆ ಹಾಕ್ಬೇಕು. 2014ನೇ ಇಸ್ವಿನಲ್ಲಿ ಡಾಲರ್ ಈ ಪ್ರೈಸ್ ಇತ್ತು, ಇವತ್ತು ಈ ಡಾಲರ್ ಪ್ರೈಸ್ ಇದೆ, ನಿಮ್ಮ ಅಭಿಪ್ರಾಯ ಹೇಳ್ಬಿಟ್ರೆ ಮುಗೀತಲ್ಲ, ಅಷ್ಟೇ ಉತ್ತರ ಸಿಕ್ಕಂಗ ಆಯ್ತಲ್ಲ. ಮತ್ ವೇದಿಕೆ ಸೆಟ್ ಮಾಡಿ ನಮ್ದು 50 ಜನ 50 ಜನ ಗುದ್ದಾಟಗಳು ಕಚ್ಚಾಟಗಳು ಯಾಕೆ ಬೇಕು? ಇಷ್ಟೇ ಸಿಂಪಲ್ ಕೇಳಿದ್ವಿ ಪ್ರಶ್ನೆ ಉತ್ತರ ಕೊಟ್ಟರೆ ಅಲ್ಲಿ ಸಿಕ್ಬಿಡುತ್ತಲ್ಲ. ಯಾಕಂದ್ರೆ ಬಹಳ ಬ್ರಿಲಿಯಂಟ್ ಇದಾರೆ ಎಲ್ಲರೂ, ಉತ್ತರ ಬೊಕಣ ಇಟ್ಕೊಂಡು ತಿರ್ಗಾಡ್ತಾರೆ, ಹೇಳ್ಬಿಟ್ರೆ ಆಯ್ತಲ್ಲ. ಹಿಂಗ್ ತೆಗೆದ್ಬಿಟ್ಟು ಬೊಕಣದ ಹೇಳ್ಬಿಟ್ರೆ ಆಯ್ತು ಉತ್ತರ. ಈಗ GDP ಬಗ್ಗೆ ಮಾತಾಡಂಗಿಲ್ಲ, ಚೈನಾ ಎಷ್ಟು ಇಂಟರ್ವ್ಯೂ ಆಗೈತೆ ಮಾತಾಡಂಗಿಲ್ಲ. ಈಗ ನಮ್ಮನ್ನ ಅಗಲ ರಾಮ ಮಂದಿರ ನಾವು ಹೋಗಿಲ್ಲ ನಾವು ಹೋಗಿಲ್ಲ ಅಂತ ಇವ್ರೊಂದು ಕೂಗು ಹೇಳ್ತಾರೆ. ಇವ್ರ ಜನ ಹೋಗ್ಯಾರ ರಾಮ ಮಂದಿರ ಟೆಂಪಲ್ ಓಪನಿಂಗ್ಗೆ? ಬಿಜೆಪಿ ಜನ ಹೋಗಿದ್ದಾರೆ. pralhadjoshi ಸಾಹೇಬ್ರು ಯಾಕೆ ಹೋಗಿಲ್ಲ? ಅಮಿತ್ ಶಾ ಅವ್ರು ಯಾಕೆ ಹೋಗಿಲ್ಲ? ಇವರೆಲ್ಲ ಯಾಕೆ ಹೋಗಿಲ್ಲ? ನಮ್ಮನ್ನ ಅಗಲೆಲ್ಲ ಟೀಕೆ ಮಾಡಿ ಹೇಳ್ತಾರೆ, ಆಯ್ತು ಒಪ್ಕೊಂಡಿವಿ, ನಾವು ಹೋಗ್ಲಿಲ್ಲ, ಯಾವ್ದೋ ಕಾರಣ ಇತ್ತು, ನಮ್ಮ ಪಾರ್ಟಿ ಒಂದು ಡಿಸಿಷನ್ ತಗೊಳುತ್ತೆ, ಯಾಕಂದ್ರೆ ಅದು ರಾಜಕೀಯವಾಗಿ ಬಿಂಬಿಸ್ಕೊಂತಾರ, ನಾವು ಹೋಗ್ಲಿಲ್ಲ. ಮತ್ತೆ ನೀವೆಲ್ಲ ಯಾಕೆ ಹೋಗ್ಲಿಲ್ಲ? ಬಿಜೆಪಿ ಅವರು ಒಬ್ಬ ಬಿಜೆಪಿ ಲೀಡರ್ ಹೋಗ್ಲಿಲ್ಲಲ್ಲ, ಯಾಕೆ ಹೋಗ್ಲಿಲ್ಲ? ನೀವ್ ಯಾಕೆ ಹೋಗ್ಲಿಲ್ಲ? ಅವನ್ನಂತ ಇಡೀ ದೇಶಕ್ಕೆ ಕೊಟ್ರಿ, ಮತ್ತೆ ನೀವ್ ಯಾಕೆ ಹೋಗ್ಲಿಲ್ಲ? ಬಿಜೆಪಿ ಪ್ರಮುಖ ಲೀಡರ್ಗಳು ಯಾಕೆ ಹೋಗಿಲ್ಲ?
ನಿಮ್ ಪ್ರಕಾರ ಯಾಕೆ ಹೋಗ್ಲಿಲ್ಲ ಸರ್?
ನೀವ್ ಕೇಳ್ಬೇಕಲ್ಲ ಅವ್ರನ್ನ, ನಾವ್ ಅಲ್ಲಿ ನೀವ್ ಕೇಳ್ಬೇಕ ಅದಕ್ಕೆ.
ನಿಮ್ಮ ಪ್ರಕಾರ
ಈಗ ಅವ್ರ ಉತ್ತರ ನಾವು ಉತ್ತರ ನಮಗೆ ಗುರುತಿಲ್ಲ, ಉತ್ತರ ನಮಗೆ ಗುರುತಿಲ್ಲ, ನಾವು ನಿಮಗೆ ಕೇಳಿದವ್ರು ಕೇಳ್ರಿ, pralhadjoshi ಸಾಹೇಬ್ರಿಗೆ ಕೇಳ್ರಿ, ನಡ್ಡಾ ಸಾಹೇಬ್ರಿ ಎಲ್ಲರಿಗೂ ಕೇಳ್ರಿ. ಬಿಜೆಪಿ ಎಲ್ಲ ಹೀರಾ ಹೀರಿ ಇರ್ತಕ್ಕಂಥ ಜಮ್ಮು ಕಾಶ್ಮೀರದ ಕನ್ಯಾಕುಮಾರಿ ಎಲ್ಲ ಬಿಜೆಪಿ ಮುಖಂಡರು ಇದಾರೆ, ಇವ್ರು ಯಾಕೆ ಹೋಗ್ಲಿಲ್ಲ ಮತ್ತೆ ಉದ್ಘಾಟನೆಗೆ? ಎಲ್ಲ ರವಾನೆ ಇತ್ತು, ಎಲ್ಲ ಸೆಲೆಬ್ರಿಟಿಗಳು ದೊಡ್ಡ ದೊಡ್ಡ ಸಾಹುಕಾರಗಳು ಬಂದಿದ್ರು, ಮತ್ತೆ ಇವ್ರು ಯಾಕೆ ಹೋಗ್ಲಿಲ್ಲ? ಉದ್ದೇಶ ಏನು?
ಕಾಂಗ್ರೆಸ್ ಓಲೈಕೆ ರಾಜಕಾರಣದಿಂದ ಈ ರೀತಿಯ ಬೆಳವಣಿಗೆಗಳು ಇರ್ತವೆ. ಪಾಕ್ ಪರ ಘೋಷಣೆ ಇರ್ಬೋದು, ಮತ್ತೆ ಏನು ಮೊನ್ನೆ ಬ್ಲಾಸ್ಟ್ ಆಯ್ತು, ಅದೇ ಕಾರಣ.
ಈಗ ಲಿಸ್ಟ್ ಕೊಡ್ಲಾ, ಕಳೆದ 10 ವರ್ಷ ಎಲ್ಲೆಲ್ಲಿ ಬ್ಲಾಸ್ಟ್ ಆಗೈತೆ, ಆಲ್ ಓವರ್ ಇಂಡಿಯಾ ಎಲ್ಲೆಲ್ಲಿ ಬ್ಲಾಸ್ಟ್ ಆಗೈತೆ ಕೊಡ್ಲಾ? ಈಗ ಏನ್ ಪಟ್ಟಿ ಕೊಡ್ತೀನಿ ಬೇಕು. ಯಾಕೆ ಯಡಿಯೂರಪ್ಪ ಸಾಹೇಬ್ರ ಕಾಲದಾಗ ಆಗಿಲ್ಲ,
ಜಗದೀಶ್ ಶೆಟ್ಟರ್ ಕಾಲದಲ್ಲೂ ಆಗಿದೆ, ಬೊಮ್ಮಾಯಿ ಅವ್ರ ಕಾಲದಲ್ಲೂ ಆಗಿದೆ.
ಜಗದೀಶ್ ಶೆಟ್ಟರ್ ಕಾಲದಲ್ಲಿ ಆಗಿಲ್ಲ, ಬೊಮ್ಮಾಯಿ ಕಾಲದಾಗ ಆಗಿಲ್ಲ, ಜಗದೀಶ್ ಶೆಟ್ಟರ್ ಕಾಲದಲ್ಲಿ ಆಗಿದೆ, ಯಡಿಯೂರಪ್ಪ ಸಾಹೇಬ್ರ ಕಾಲದಲ್ಲಿ ಆಗಿದೆ, ಬೊಮ್ಮಾಯಿ ಸಾಹೇಬ್ರ ಕಾಲದಲ್ಲಿ ಆಗಿದೆ. Chinnaswamy stadium Hawks bomb blast ಆಗ್ಲಿಲ್ವಾ? ಮತ್ತೆ ಇದು ಹೆಂಗ್ ಮಾಡೋದು ಅವಾಗ? ಅವಾಗ ಏನ್ ಮತ್ತೆ ಬಿಜೆಪಿ ನೈತಿಕತೆ ಇರಲಿಲ್ಲ ಅವಾಗ? ನೋಡ್ರಿ, ಈ ಆಕ್ಟಿವಿಟೀಸ್ಗೆ immaterial of any political party ಯಾವ ಪ್ರೋತ್ಸಾಹ ಕೊಡೋದು. ಈ ತರ ಆಕ್ಟಿವಿಟೀಸ್ಗೆ I am sure that any Indian will never do any such things. ಪೊಲಿಟಿಕಲಿಗೆ ಹೇಳ್ಬೋದು, ಬಟ್ ಅದನ್ನೇ ಹೇಳ್ಕಂತ ಕೂತ್ಕೊಂಡ್ರೆ ಬೇರೆ ಓಕೆ ಒನ್ಸ್ ಬಟ್ ಅದನ್ನೇ ಹೇಳ್ಕಂತ ಕೂತ್ರೆ ಏನ್ ಬೇರೆ ಏನಿದೆ? ಅದೇ ಹೇಳ್ ಈಗ ಪಾಕಿಸ್ತಾನ ಟೆರರಿಸ್ಟು, ಅಫ್ಘಾನಿಸ್ತಾನ, ತಾಲಿಬಾನು ಈ ವರ್ಡ್ಗಳು ಬಿಟ್ರೆ ಯಾವ ಡೆವಲಪ್ಮೆಂಟ್ ಇರೋದಿಲ್ಲ.
ಡೆವಲಪ್ಮೆಂಟ್ ವಿಷಯದಲ್ಲಿ ಇರೋದೇ ಇಲ್ಲ. ಈಗ ನೋಡ್ರಿ, ಎಲೆಕ್ಷನ್ ಪೂರ ಇದ್ರ ಮೇಲೆ ಹೋಗ್ತದೆ ಅಂತ ಹೇಳ್ತಾ ಇದ್ದೀನಿ. ಮೊದಲಿನ 3 ತಿಂಗಳಿಂದ ಹೇಳ್ತಿದ್ದೇನೆ, ಈಗ ಹಿಂಗೆ ಇದೆ, ಈಗ ಅಲ್ಲಿಗೆ ಬಂತಲ್ಲ ಸೆಂಟರ್.
3 ತಿಂಗಳ ಹಿಂದೆ
ಅಲ್ಲ, ಮತ್ತೆ ಮುಂದೆ ಏನಾರು ಹಂಗೆ ಅದೇ ತರ ಆಗ್ತಾವ ಅಂತ ಮುಂದೆ ಅಂದ್ರೆ.
ಇನ್ನೂ ಹಂಗಾಗ್ತದೆ ಸರ್.
ಅಲ್ಲ, ನೀವು ಈ ನರೇಶನ್ ಅಂತೂ ಹಂಗೆ ಇರುತ್ತೆ, ಏನಾಗತ್ತೆ ನಾನು ಅದ್ರ ಬಗ್ಗೆ ಹೇಳ್ತೇನೆ, ನರೇಶನ್ ಬಗ್ಗೆ ಮಾತಾಡ್ತಿರೋದು. I am not talking about any incident. I repeat, I am not talking about any incident. Don't misquote me, ತಪ್ಪಾಗದ್ ಬೇಡ. ಈ ತರ ನರೇಶನ್ 3 ತಿಂಗಳ ಮುಂಚೆನೆ ಹೇಳ್ತಿದ್ದೆ. ಬಿಜೆಪಿ ಅವರು ಯಾರಿಗೆ ಐದು ಭಾಷೆ ಬಿಟ್ಟು ಪಾಕಿಸ್ತಾನ್, ಅಫ್ಘಾನಿಸ್ತಾನ್, ಮುಸಲ್ಮಾನ್, ಏನು ಹಿಂದೂ, ಹಿಂದುತ್ವ, ರಾಮ, ಇವು 4, 5, 6 ವರ್ಡ್ಗಳು ಬಿಟ್ರೆ ಬೇರೆ ವರ್ಡ್ಗಳು ಅವ್ರ ಬಾಯಲ್ಲಿ ಬರಲ್ಲ. ಈಗ ಎಲೆಕ್ಷನ್ ಮುಗಿಯೋವರೆಗೆ ಇದೇ ಇರ್ತದೆ. ನೀವು ಕೇಳಿ ನೋಡ್ರಿ ಬೇಕಾದ್ರೆ. ಈಗ ನಾವು ಕೇಳಿರ್ತಕ್ಕಂಥ ಪ್ರಶ್ನೆ ಚರ್ಚೆ ಮಾಡ್ಬೇಕಾ ಬೇಡ? ನಾವು ಇದು ಯುವ ಜನತೆ ಗೊತ್ತಾಗ್ಬೇಕಲ್ಲ, ಯುವ ಜನತೆ ಗೊತ್ತಾಗ್ಬೇಕಲ್ಲ. ಯಾವ ನೆರೆಗನ ವಿರೋಧಿಸ್ತಿದ್ರು ಇವತ್ತು 6 ಕೋಟಿ ಜನ ಜಾಸ್ತಿ ಕುಣಿ ತೋಡ ಕೆಲಸ ಕೊಟ್ಟರು ಇವ್ರೆ. ಬಟ್ ಇದ್ರ ಬಗ್ಗೆ ಕೇಳ್ಬೇಕಲ್ಲ ರೀ. ನಮ್ದು only one request, we should speak on policies and programs. ಕಾಂಟ್ರವರ್ಸೀಸ್ಗಳಿದಾವೆ, ಅದಕ್ಕೆ ಸರ್ಕಾರ ಯಾವ ಸರ್ಕಾರಗಳು ಎಲ್ಲೆಲ್ಲಿ ಇರ್ತದೆ ಅದಕ್ಕೆ ಉತ್ತರ ಕೊಡ್ತಾರೆ. ಬಟ್ ಒಂದು ಕಾಂಟ್ರವರ್ಸಿ ತಗೊಂಡು ಅದನ್ನೇ ಎಲೆಕ್ಷನ್ ಮಾಡಕ್ ಹೋಗ್ತಾರೆ, ಅದು ಅವರಿಗೆ ಗೇನ್ ಆಗ್ತಕ್ಕಂಥದ್ದು ಕಾಣ್ತದೆ ಮೇಲ್ನೋಟದಲ್ಲಿ. ಬಟ್ ಅದನ್ನೇ ಮಾಡಿದ್ದಾರೆ, ಕಳೆದ 10 ವರ್ಷ ಮಾಡಿದ್ರೆ ಇದನ್ನ ಅದನ್ನೇ ಮಾಡ್ತಾರೆ. ಈಗ
ನರೇಗಾ ಅಂದ್ರೆ ಸರ್, ಕಳೆದ 3 ತಿಂಗಳಿಂದ ನರೇಗಾ ಕೂಲಿಲ್ಲ. ಒಂದ್ ಕಡೆ ಅಂತಂದ್ರೆ ಬರ, ಜನರಿಗೆ ಕೆಲಸ ಇಲ್ಲ. 3 ತಿಂಗಳಿಂದ
ನರೇಗೆ ದುಡ್ಡು ಕೊಡೋರು ಯಾರು ನೇರವಾಗಿ?
ಮೋದಿ.
ಮತ್ತೆ ಯಾಕೆ ಕೊಟ್ಟಿಲ್ಲ? ಮತ್ ಮೋದಿ ಕೇಳ್ಬೇಕಲ್ಲ pralhadjoshi ಸಾಹೇಬ್ರಿಗೆ. ನಮ್ಮ ರಾಜ್ಯದಲ್ಲಿ ಸುಮಾರು 1400 ಕೋಟಿ ಕೊಡ್ಬೇಕಿತ್ತು. ಆಮೇಲೆ ನಮ್ಮ ಮುಖ್ಯಮಂತ್ರಿಗಳು 100 ದಿನ ಆದ್ಮೇಲೆ ಇನ್ನು 50 ದಿನಕ್ಕೆ ಹೆಚ್ಚಿನ ಕೆಲಸ ಕೇಳಿದೆ, ಇನ್ನಾದ್ರೂ ಅವ್ರು ನಮ್ಗೆ ಒಪ್ಪಿಗೆ ಕೊಟ್ಟಿಲ್ಲ. There is a provision under the act. ಬರಗಾಲ ಬಂದಿರತಕ್ಕಂಥ ತೀವ್ರ ಬರಗಾಲ ಬಂದ ಸಂದರ್ಭದಲ್ಲಿ ಜನರು ಉಳೆ ಹೋಗ್ಬಾರ್ದು ಅಂತ ಹೇಳಿ ಅದು ಕಾನೂನಿದೆ. 50 ದಿನ ಜಾಸ್ತಿ ಕೊಡಂದ್ರೆ ಕೊಟ್ಟಿಲ್ಲ. ಇಂಥ ವಿಷಯಗಳು ಬೇಡ ನಮ್ಗೆ ಮಾತಾಡೋದು, ಇದು ಬಹಳ ಪ್ರಮುಖವಾದ ವಿಷಯ. ಇಂಥ ಚರ್ಚೆಗೆ ಬರೋದಲ್ಲ. ಇವತ್ತು ನಾವು ಕೇಳಿದ್ವಿ, ಇಲ್ಲೇ ಮಾತು ಮುಗೀತು ಹೋಯ್ತು ಅಷ್ಟೇ.
ಬರಗಾಲ ಪರಿಹಾರ ಬಂತ ಸರ್ ಕೇಂದ್ರದಿಂದ?
ನೀವು ಕೇಳ್ರಲ್ಲ ಅವ್ರಿಗೆ ಬಂದಿದ್ರೆ, ನಮಗೆಲ್ಲ ನಿಮಗೆ ಚೆನ್ನಾಗಿ ಗೊತ್ತಿಲ್ಲ. ನಾವು ನಮ್ಮ ಸರ್ಕಾರ ವತಿಯಿಂದ ಕೊಟ್ಟಿದ್ದೀವಿ, ಎಷ್ಟೋ ಒಂದು ದುಡ್ಡು ಮುಟ್ಬೇಕಾಗಿ ಮುಟ್ಸಿದೆ, ಪರಿಸ್ಥಿತಿ ಹಿಂಗಿದೆ ಎಂತ. It's a mandatory of a central government. ಅತಿವೃಷ್ಟಿ ಅನಾವೃಷ್ಟಿ ಆದಾಗ ಬರಗಾಲಗಳು ಬಂದಾಗ ಒಬ್ರಿಗೊಬ್ರಿಗೆ ಸರ್ಕಾರಕ್ಕೆ ಬಂದು ಸಹಾಯ ಆಗ್ತಕ್ಕಂಥದ್ದು. ಕೂಲಿ ಮಾಡಿರ್ತಕ್ಕಂಥ ಕೆಲಸ, ಗ್ರಾಮ ಪಂಚಾಯತಿನಲ್ಲಿ ಕೂಲಿ ಮಾಡಿರ್ತಕ್ಕಂಥ ಕೆಲಸ 7 ದಿನದ ಒಳಗೆ ಕೊಡಬೇಕಿದ್ರೆ ನಾವು ಅದಕ್ಕೆ ಪೆನಾಲ್ಟಿ ಹಾಕಿ ಕೊಡ್ಬೇಕಂಬುದು ಕಾನೂನಿದೆ. 7 ಡೇಸ್ ಒಳಗೆ ದುಡ್ಡು ಕೊಡ್ಬೇಕಂಬುದಿದೆ. 4-4 ತಿಂಗಳು, 5 ತಿಂಗಳು, 6 ತಿಂಗಳು ದುಡ್ಡು ಕೊಟ್ಟಿಲ್ಲ ಅಂದ್ರೆ ಇದ್ರ ಬಗ್ಗೆ ಚರ್ಚೆ ಬೇಡ. ಯಾವ ಪಾರ್ಲಿಮೆಂಟ್ ಮೆಂಬರ್ ಮಾತಾಡಂಗಿಲ್ಲ, ಯಾವ ಮಿನಿಸ್ಟರ್ ಮಾತಾಡಂಗಿಲ್ಲ. pralhadjoshi ಸಾಹೇಬ್ರು ಕೇಳಲ್ಲ ಸರ್, ಕರ್ನಾಟಕ ಸರ್ಕಾರ, ಕರ್ನಾಟಕದ ರಾಜ್ಯದ ಜನರು ಎಷ್ಟು ಜನ ಕೂಲಿ ಕೆಲಸ ಮಾಡಿದಾರೆ ನರೇಗಾದಲ್ಲಿ, ಅವ್ರಿಗೆ ಇವತ್ತು ಸುಮಾರು 1400 ಕೋಟಿ ನನ್ನ ಪ್ರಕಾರ ಇವತ್ತು ಡ್ಯೂ ಇದೆ. ಯಾರು ಕೊಡ್ಬೇಕು ದುಡ್ಡು?
ತಮ್ಮ ಇಲಾಖೆಯಲ್ಲಿ ಲ್ಯಾಪ್ಟಾಪ್ ಖರೀದಿಯಲ್ಲಿ ಅವ್ಯವಹಾರ ಆಗಿದೆ.
ಯಾರು ಹೇಳ್ಬೇಕು? ಅಲ್ಲಪ್ಪ, ಅದಕ್ಕೆ ಸ್ಪಷ್ಟೀಕರಣ ಕೊಟ್ಟಿವಿ. ಅವ್ಯವಹಾರ ಅಂದ್ರೆ ಏನಾಗಿದೆ ಅಲ್ಲ ಹೇಳ್ತಿರೋದು.
ಕಾರ್ಮಿಕ ಲ್ಯಾಪ್ಟಾಪ್ ಖರೀದಿ ಟೆಂಡರ್ ಖರೀದಿ ಪ್ರಕ್ರಿಯೆ.
ನಾವು ಬರೋಕ್ಕಿಂತ ಮುಂಚೆ ಅದೇ ಮಾಹಿತಿ, ನಮ್ದೇನ್ ರಿಕ್ವೆಸ್ಟ್ ಅಂದ್ರೆ ನೀವು ಮಾಹಿತಿ ತಗೊಂಡ್ಬಿಟ್ರೆ ನಮ್ಗೆ ಈಸಿ ಆಗುತ್ತೆ. ನಾವು ಬರೋಕ್ಕಿಂತ ಮುಂಚೆ ಟೆಂಡರ್ ಪ್ರಕ್ರಿಯೆ ಆಗಿತ್ತು, ನಾವು ಬಂದ ಟೆಂಡರ್ ಕರೆದಿರೋದು. ಸೊ ಹೋಮ್ವರ್ಕ್ ಮಾಡಿ ಸರ್, ದಯಮಾಡಿ. ನಮ್ಮ ಸರ್ಕಾರ ಬಂದ್ಮೇಲೆ ನಾವು ಬಂದ್ಮೇಲೆ ಟೆಂಡರ್ ಕರೆದಿರ್ತಕ್ಕಂಥಲ್ಲ.
ಆಯ್ತಾ? ಆಮೇಲೆ ಪ್ರೊಸೀಜರ್ ಪ್ರಕಾರನೇ, I am not saying there is anything fault in the tender. Procedure ಪ್ರಕಾರ ಟೆಂಡರ್ ಆಗಿದೆ. ಯಾರಿಗೆಲ್ಲ ಎಲ್ಲೋನಾಗಿದೆ ಅವನಿಗೆ ಅವಾರ್ಡ್ ಆಗಿದೆ. ಅದೇನು ಅವ್ರ ಡಿಫರೆನ್ಸ್ ಏನ್ ಕೇಳ್ತಾ ಇದ್ದಾರೆ, ಯಾವ್ದು from why it is so costly ಅನ್ನೋದಕ್ಕೆ there other added softwares ಗಳು ಆಡ್ ಮಾಡಿದ್ದಾರೆ. ಆ ಟೆಕ್ನಿಕಲ್ ಬೋರ್ಡ್ ನಲ್ಲಿ ಆಡ್ ಮಾಡಿದ್ದಾರೆ. ಸಾಫ್ಟ್ವೇರ್ ಇರಬೇಕು, ಒಂದು ಬ್ಯಾಗ್ ಇರಬೇಕು, ಪೆನ್ ಡ್ರೈವ್ ಇರಬೇಕು, ಸಿಲೆಬಸ್ ನ ಆಡ್ ಮಾಡಿದ್ದಾರೆ. ಅವೆಲ್ಲ ಆಡ್ ಮಾಡಿ ಪ್ಲಸ್ GST ಇದೆ. ಸೊ GST ಎಲ್ಲ ಆಡ್ ಆಗಿದೆ 71,000.
ಹಿಂದಿನ ಸರ್ಕಾರದಲ್ಲಿ ಟೆಂಡರ್ ಕರೆದಿದ್ದಾರೆ. ಆ ಕರೆದಂತ ಪ್ರಕ್ರಿಯೆಯಲ್ಲಿ ಏನಾದ್ರು ತನಿಖೆ ಮಾಡ್ತಾರೆ?
ಇಲ್ಲ, ನಾನು ಹೇಳಕತ್ತೀನಲ್ಲ, even though I am sitting on running government today, I never felt there is anything wrong there. Allegations ಇದೆ, but there is nothing evidently to show that there is anything fault ಆಗಿರುತ್ತೆ ಏನ್ ಕಾಣ್ತಾರೆ ಈ ವಿಷಯದಲ್ಲಿ.